ನಮಸ್ತೆ ಕರ್ನಾಟಕ, welcome back to Mask Man Kannada channel. RCBಗೆ final date ಕೊಟ್ಟ ಬಿಸಿಸಿಐ. RCBಯಲ್ಲಿ ಟೆನ್ಷನ್ ಮನೆ ಮಾಡಿದೆ. ಯಾಕಂತ ಹೇಳಿದ್ರೆ, RCB ಮುಂಬರುವ 2026ರ IPL ಏನಿದೆ, ಅದಕ್ಕೆ ತನ್ನ ಹೋಮ್ ಗ್ರೌಂಡ್ ಅನ್ನು ಇನ್ನೂ ಕೂಡ ನಿರ್ಣಯ ಮಾಡಿಲ್ಲ. ಅದರ ಕುರಿತಾಗಿ ಬಿಸಿಸಿಐಗೆ ಯಾವುದೇ ರೀತಿಯಾದಂತಹ ಸ್ಪಷ್ಟನೆ ಕೂಡ ಕೊಟ್ಟಿಲ್ಲ. ಕೆಲವೊಂದು ಮಾಹಿತಿ ಪ್ರಕಾರ ಈ ಬಾರಿಯ IPL Chinnaswamy ಕ್ರೀಡಾಂಗಣದಲ್ಲಿ ನಡೆಯುವುದಿಲ್ಲ ಅನ್ನುವ ಮಾಹಿತಿ ಬರ್ತಾ ಇದೆ. ಅದೇ ರೀತಿ ರೀಸೆಂಟ್ ಆಗಿ ಬಂದಿರುವ ಮಾಹಿತಿ ಪ್ರಕಾರ IPL Chinnaswamy ಕ್ರೀಡಾಂಗಣದಲ್ಲಿ ನಡೆಯುತ್ತದೆ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನೋದು ಕೂಡ ಇನ್ನೂ ತಿಳಿಯುವುದಿಲ್ಲ. ಯಾಕಂದ್ರೆ ಇದರ ಬಗ್ಗೆ RCB ಸ್ಪಷ್ಟನೆ ನೀಡಿಲ್ಲ. ಅಂಥದ್ರಲ್ಲಿ RCB management ಈ ಬಾರಿಯ IPL ಪಂದ್ಯಗಳನ್ನು ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಸದಿರಲು ಇಚ್ಛಿಸಿದೆ ಅಂತ ಕೆಲವೊಂದು ನ್ಯೂಸ್ ಬರ್ತಾ ಇದೆ. ಅದರಂತೆ RCBಯ ಮ್ಯಾಚ್ಗಳನ್ನು ಕೂಡ ಬೇರೆಡೆಗೆ ಶಿಫ್ಟ್ ಮಾಡುವಂತೆ RCB franchise ಯೋಚಿಸಿದೆ ಅಂತ ಹೇಳಲಾಗ್ತಾ ಇದೆ. ನವಿ ಮುಂಬೈನ DY Patil ಸ್ಟೇಡಿಯಂಗೆ ಐದು ಮ್ಯಾಚ್ಗಳು, ಹಾಗೇನೆ ರಾಯ್ಪುರದಲ್ಲಿ ಎರಡು ಮ್ಯಾಚ್ಗಳನ್ನು ಆಡಿಸ್ಲಿಕ್ಕೆ ನಮ್ಮ RCB ಇಷ್ಟಪಟ್ಟಿದ್ದಾರೆ ಅಂತ ಕೆಲವೊಂದು ನ್ಯೂಸ್ಗಳು ಬರ್ತಾ ಇತ್ತು. ಆದ್ರೆ RCB franchise ಈ ಯಾವ ಮಾಹಿತಿಯನ್ನು ಕೂಡ ಬಿಸಿಸಿಐಗೆ ನೀಡಿಲ್ಲ ಅನ್ನೋ ಅಪ್ಡೇಟ್ ಬರ್ತಾ ಇದೆ. ಸೊ ಒಂದು IPL match ನಡೆಸೋದು ಅಷ್ಟೊಂದು ಸುಲಭದ ಮಾತಾಗಿರೋದಿಲ್ಲ. ಅದಕ್ಕೆ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಆದ್ರಿಂದ ಮುಂಚಿತವಾಗಿಯೇ ತನ್ನ ಹೋಮ್ ಗ್ರೌಂಡ್ ಅನ್ನು ಬಿಸಿಸಿಐಗೆ ತಿಳಿಸಬೇಕಾಗ್ತದೆ ಆಯಾ ಫ್ರಾಂಚೈಸಿಗಳು. ಆದರೆ ಈ ಕೆಲಸದಲ್ಲಿ RCB ತುಂಬಾನೇ ವಿಳಂಬ ಮಾಡ್ತಾ ಇದೆ. ಆದ್ರಿಂದಲೇ ಖಡಕ್ ವಾರ್ನಿಂಗ್ ಕೊಟ್ಟ ಬಿಸಿಸಿಐ ಇದೀಗ ಜನವರಿ 27ರ ಒಳಗೆ RCB ಫ್ರಾಂಚೈಸಿಗೆ ತಮ್ಮ ಹೋಮ್ ಗ್ರೌಂಡ್ ಯಾವುದೆಂದು ತಿಳಿಸಲು ಒಂದು ಸಮಯ ನೀಡಿದೆ. ಅದು ಜನವರಿ 27 ಆಗಿರ್ತದೆ. ಅದರ ಒಳಗೆ RCB ತನ್ನ ಹೋಮ್ ಗ್ರೌಂಡ್ ಯಾವುದೆಂದು ಸ್ಪಷ್ಟ ಮಾಹಿತಿ ಕೊಡಬೇಕಾಗ್ತದೆ. RCBಯ ಹೋಮ್ ಗ್ರೌಂಡ್ ಯಾವುದೆಂದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗೋದು ಜನವರಿ 27ಕ್ಕೆ. ಅಲ್ಲಿವರೆಗೆ ನೀವು ಕಾಯಲೇಬೇಕಾಗ್ತದೆ. ಯಾಕಂದ್ರೆ RCBಯ ಹೋಮ್ ಗ್ರೌಂಡ್ ಗೊಂದಲಕ್ಕೆ ಬ್ರೇಕ್ ಬೀಳುವುದು ಜನವರಿ 27ಕ್ಕೆ ಆಗಿರ್ತದೆ. ಸೊ ಇಷ್ಟು ದಿನ ನಡೆದಂತಹ ಎಲ್ಲ ಒಂದು ಆಗು ಹೋಗುಗಳಿಗೂ ಜನವರಿ 27ಕ್ಕೆ ಒಂದು ಉತ್ತರ ಸಿಗ್ತದೆ ಅನ್ಸುತ್ತೆ. ಸೊ ಅಲ್ಲಿಯವರೆಗೂ ನಾವು ಕಾಯಲೇಬೇಕು. ನಮ್ಮ RCBಯ ಹೊಸ ಹೋಮ್ ಗ್ರೌಂಡ್ ಬಗ್ಗೆ ತಿಳಿಯಬೇಕಾದ್ರೆ ಜನವರಿ 27ಕ್ಕೆ ನಾವು ಕಾಯಲೇಬೇಕಾಗ್ತದೆ. ಹೋಮ್ ಗ್ರೌಂಡ್ ಯಾವುದೇ ಇರಲಿ, ನಮ್ಮ RCB ಎಲ್ಲೇ ಆಡ್ಲಿ, ನಮ್ಮ RCBಯ ಫ್ಯಾನ್ ಫಾಲೋಯಿಂಗ್ ಖಂಡಿತವಾಗಿಯೂ ನಮ್ಮ RCBಗೆ ಸಪೋರ್ಟ್ ಮಾಡುತ್ತೆ. ಯಾಕಂತ ಹೇಳಿದ್ರೆ 12th man army ಅಂತ ಹೆಸರುವಾಸಿಯಾದಂತಹ ನಮ್ಮ RCB ಫ್ಯಾನ್ಸ್ಗಳೇನಿದ್ದಾರೆ, ಅವರು ಖಂಡಿತವಾಗಿಯೂ ನಮ್ಮ RCBಗೆ ಸಪೋರ್ಟ್ ಮಾಡಿಯೇ ಮಾಡ್ತಾರೆ. ಸೊ ಇದಕ್ಕಾಗಿ ನಾವು ಜಾಸ್ತಿ ಚಿಂತೆ ಮಾಡಬೇಕಾಗಿಲ್ಲ. RCB ಎಲ್ಲೇ ಹೋಗಲಿ, ಎಲ್ಲೇ ಆಡ್ಲಿ, ನಮ್ಮ ಸಪೋರ್ಟ್ ಅಂತೂ RCBಗೆ ಇದ್ದೇ ಇರ್ತದೆ. RCBಗೆ ಸಂಬಂಧಿಸಿದಂತೆ ಯಾವುದಾದ್ರೂ ವಿಷಯ ಇದ್ರೆ ನಾನು ನಿಮಗೆ ಖಂಡಿತ ತಿಳಿಸ್ತೀನಿ. ಅಲ್ಲಿಯವರೆಗೂ ಸಪೋರ್ಟ್ ಮಾಡ್ತಾ ಇರಿ. ಒಂದು ವೇಳೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.